ಮೇಳದೊಂದಿಗೆ ಸಚಿವರು ಮತ್ತು ಅವರೊಂದಿಗೆ ರಾಜಕೀಯ ಗಣ್ಯ ವ್ಯಕ್ತಿಗಳು ಸಹ ಆಗಮಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಪರಮ ಪೂಜ್ಯ ಗುರು ಹಿರಿಯರ ಪರವಾಗಿ, ಊರಿನ ಗುರು ಹಿರಿಯರ ಪರವಾಗಿ, ಸದ್ಗುರುವಿನ ಸೇವಾ ಸಮಿತಿಯ ಕಾರ್ಯಕರ್ತರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಸರ್ ಅವರ ನೇತೃತ್ವದಲ್ಲಿ ಅಚ್ಚುಕಟ್ಟಾಗಿ ಭದ್ರತೆಯನ್ನು ಒದಗಿಸಿ, ಬಂದೋಬಸ್ತನ್ನು ಒದಗಿಸಿ ಮಾನ್ಯ ಸಚಿವರನ್ನು 111 ತೊಲೆಯ ಸದ್ಗುರು ಅಬ್ಬಾಸಲಿ ತಾತನವರ ಮೂರ್ತಿಯ ದಿವ್ಯ ದರ್ಶನಕ್ಕೆ ಕರೆದುಕೊಂಡು ಹೋಗ್ತಕ್ಕಂಥ ಸಮಯ.
ಮಾನ್ಯ ಶಿವರಾಜ್ ತಂಗಡಗಿ ಶಾಸಕರು, ಮಿನಿಸ್ಟರ್, ಮಾನ್ಯ ಮಂತ್ರಿಗಳು.
ದಯವಿಟ್ಟು ಹಿಂಬದಿಯಿಂದ ಯಾರು ಹೋಗಬಾರ್ದಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ.
ಎಲ್ಲರಿಗೆ ಹೋಗ್ಬಿಡ್ತಾವ ಸಾಕು. ಎಲ್ಲಿ ನಾವು ಎಲ್ಲಿ ಇರ್ಬೇಕು?
ಕಾಣುವ ಹಾಗೆ ಪರಮ ಪೂಜ್ಯ ಗುರುಹಿರಿಯರು ಹಾಗೂ ಮಾನ್ಯ ಸಚಿವರು ಸುಗಂಧ ಭರಿತ ಹೂವಿನ ಮಾಲೆಯನ್ನು ಹಾಕಿಕೊಂಡು ಎಲ್ಲರಿಗೆ ದರ್ಶನ ನೀಡ್ತಕ್ಕಂಥ ಸಮಯ. ಮಾನ್ಯ ಸಚಿವರಿಂದ ಪರಮ ಪೂಜ್ಯ ಗುರುಹಿರಿಯರಿಗೆ ಸನ್ಮಾನ. ಶಾಲನ್ನು ವೇದಿಕೆ ಮಾಡುವುದರ ಮೂಲಕ, ಫಲಹಾರಗಳನ್ನು ಕೊಡುವುದರ ಮೂಲಕ, ಸುಗಂಧ ಭರಿತ ಘಮಘಮಿಸುವ ಹೂವಿನ ಮಾಲೆಯನ್ನು ಹಾಕುವುದರ ಮೂಲಕ ಜೋರಾದ ಚಪ್ಪಾಳೆಯೊಂದಿಗೆ ಸನ್ಮಾನ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕಾಗಿ ಭಕ್ತರಲ್ಲಿ ವಿನಂತಿ. ಪರಮ ಪೂಜ್ಯ ಗುರುಹಿರಿಯರಿಂದ ಆಶೀರ್ವಾದ.
ಮಾನ್ಯ ಸಚಿವರಿಗೂ ದಾರಿ ಮಾಡಿಕೊಡಬೇಕು. ಶರಣರ ದೇವಸ್ಥಾನವನ್ನು ಪರಿಚಯ ಮಾಡಿಕೊಡ್ತಕ್ಕಂಥ ಸುಸಮಯ. ದೀಪಗಳಿಂದ ಅಲಂಕಾರ ಮಾಡಲಾಗಿದೆ. ದಯವಿಟ್ಟು ಯಾರು ವಿದ್ಯುತ್ ದೀಪಗಳನ್ನು ಮುಟ್ಟಬಾರದಾಗಿ ದೇವಸ್ಥಾನದ ಮೇಲ್ಭಾಗದಲ್ಲಿರ್ತಕ್ಕಂಥ ಭಕ್ತಾದಿಗಳಲ್ಲಿ ವಿನಂತಿ. ದೇವಸ್ಥಾನದ ಮೇಲ್ಭಾಗದಲ್ಲಿರ್ತಕ್ಕಂಥ ಎಲ್ಲ ಸದ್ಗುರುವಿನ ಸಕಲ ಭಕ್ತಾದಿಗಳು ಶಾಂತ ರೀತಿಯಿಂದ ಮಾನ್ಯ ಸಚಿವರ ಎರಡು ಮಾತುಗಳನ್ನು ಆಡ್ತಾ ಇದ್ದಾರೆ. ಮಾನ್ಯ ಸಚಿವರ ಎರಡು ಮಾತುಗಳನ್ನು ಆಲಿಸಬೇಕಾಗಿ ಸಕಲ ಭಕ್ತಾದಿಗಳು ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಸಚಿವರ ಮಾತುಗಳನ್ನು ಆಲಿಸಬೇಕಾಗಿ ಬಂದಿರತಕ್ಕಂಥ ಸದ್ಭಕ್ತರಲ್ಲಿ ವಿನಂತಿ.
ಮೊಹರಂ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಬಹಳ ವಿಶೇಷವಾದಂಥ ಸದ್ಗುರು ಅಬ್ಬಾಸ್ ಅಲಿ ತಾತನ ದರ್ಶನ ಇವತ್ತು ಪಡೆದು ನಿಜವಾಗ್ಲೂ ಬಹಳ ಸಂತೋಷ ಆಗಿದೆ. ಇವತ್ತ ಈ ತಾತನ ಆಶೀರ್ವಾದದಿಂದ ನಮ್ಮ ಭಾಗದ ರೈತರಿಗೆ, ಎಲ್ಲ ಜನರಿಗೆ ಒಳ್ಳೇದಾಗಲಿ, ಮಳೆ ಬೆಳೆ ಚೆನ್ನಾಗಾಗಿ ರೈತನ ಮುಖದೊಳಗ ಮಂದಹಾಸ ಆಗಲಿ ಅಂತಂದು ಅಬ್ಬಾಸ್ ಅಲಿ ತಾತನ ಹತ್ರ ನಾವು ಬೇಡ್ಕೊಂಡಿದ್ವಿ. ಈ ಭಾಗದ ಜನರಿಗೆ ಒಳ್ಳೇದಾಗಲಿ, ಜನರಿಗೂ ಒಳ್ಳೇದಾಗಲಿ. ತಾತನ ಆಶೀರ್ವಾದ ಸದಾ ಈ ಭಾಗದ ಜನರ ಜೊತೆಗೆ ನನ್ನ ಮೇಲೆ ಇರಲಿ ಅಂತಂದು ತಮ್ಮಲ್ಲಿ ಎಲ್ಲರಿಗೂ ವಿನಂತಿ. ನಿಜವಾಗಲೂ ಬಹಳ ವಿಶೇಷವಾದಂಥ ಪವಿತ್ರವಾದಂಥ ಒಂದು ದರ್ಗಾ. ಈ ದರ್ಗಾದೊಳಗ ನಾನು ಕಂಡಂಗ ಯಾವ ಧರ್ಮ ಯಾವ ಜಾತಿ ಅಂತ ಇಲ್ಲದೆ ಸರ್ವ ಜನಾಂಗ ಸರ್ವ ಜಾತಿಯನ್ನ ಪ್ರೀತಿಸುವಂತ ದರ್ಗಾ ಅದು ನಮ್ಮ ಭಾಗದಾಗಿದೆ. ಅದನ್ನೊಂದು ಇವತ್ತು ನಾನು ಆಶೀರ್ವಾದವನ್ನ ಮಾಡಿದ್ದಾರೆ. ಅದ್ರೊಂದಿಗೆ ಅಂತ ಒಂದು ಟೈಮ್ನೊಳಗೆ ನಮಗೆ ಇಂಥ ಒಂದು ದರ್ಗಾ ನಮ್ಮ ಭಾಗದಾಗಿದೆ ಇಲ್ಲ ಅನ್ನೋದು ಬಹಳ ಸಂತೋಷ ಪಡುವಂತ ವಿಚಾರ. ಇದನ್ನ ನಾವೆಲ್ಲರೂ ಆ ಅಬ್ಬಾಸ್ ಅಲಿ ತಾತನ ಪ್ರೀತಿಗೆ ಪಾತ್ರರಾಗೋಣ. ಆತನ ಆಶೀರ್ವಾದ ಸದಾ ಈ ಭಾಗದ ಜನರಿಗೆ, ಈ ರಾಜ್ಯದ ಜನರಿಗೆ ಇರಲಿ ಅಂತಂದು ಮತ್ತೊಮ್ಮೆ ವಿನಂತಿ. ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.
ನಾನು ಇಡತ್ನಾಗ ಏನು.